ನೋಡಿ, ಇದೆಲ್ಲ ಶೂಟಿಂಗ್ ಪ್ಲೇಸ್. ಇಲ್ಲೆಲ್ಲ ಸೀರಿಯಲ್ಲು, ಇಲ್ಲೆಲ್ಲ ಸುಮಾರಾಗಿದೆ. ಈ ಗಟ್ಟಿ ಮೇಳ, ಈ ಜೊತೆ ಜೊತೆಯಲ್ಲಿ ದೇವಸ್ಥಾನ ಸೀನ್ ಎಲ್ಲ ಬಂದರೆ ಇಲ್ಲೇ ಜಾಸ್ತಿ ಆಗೋದು. ಹಿಂಗೆ ಹೋದ್ರೆ ಎಸ್ಟೇಟ್ ಇದೆ, ಮುಂದೆ ಹೋಗ್ಬೇಕು. ಅದು ಇದರದ್ದು ಯಾವ್ದದ್ದು ಸೀರಿಯಲ್ದು ಮನೆ, ನೀವು ನೋಡ್ತೀರಲ್ಲ ಜೊತೆ ಜೊತೆಯಲ್ಲಿ ಅದು. ಇನ್ನೂ ಒಂದು ಟೆಂಪಲ್ ಇದೆ ಆ ಕಡೆ.
ಆ ಜಿಂಗ ಲಕ ಲಕ ಲಕ.
ಇವಾಗಿರೋ ಮಳೆ ವೆದರ್ಗೂ ಅದಕ್ಕೂ ಒಳ್ಳೆ ಮಡಿಕೇರಿ ಇದ್ದಂಗಿದೆ. ಇದು ಬಂದ್ಬಿಡು ಕನಕಪುರ ರೋಡ್, ಇದು ಕಗ್ಗಲಿಪುರ ಒಳಗೆ ಒಳ್ಳೆ ಸಖತ್ತಾಗಿದೆ.
ও মা গো টুরুলা।
अभी मजा आएगा ना भिड़ो।
ಪ್ರಕೃತಿ ಫಾರ್ಮ್ಸ್ ಆಗಿಲ್ಲ, ಎಲ್ಲಿ ನೋಡಿದ್ರು ಗಿಡ ಮರನೇ ಐತೆ. ಒಳ್ಳೆ ಮಡಿಕೇರಿ ನೋಡ್ದಂಗೆ ಐತೆ, ತುಂಬ ಚೆನ್ನಾಗಿದೆ. ಹಳಸಿನ ಮರ. ಇವಾಗ ಏನಾರು ಮಳೆ ಬಂದ್ಬಿಟ್ಟಿದ್ದೀರ ಮಾತ್ರ ಇನ್ನೂ ಸೂಪರಾಗಿರೋದು. ನೆನ್ನೆ ಎಲ್ಲ ಒಯ್ದು ಇದು ಸುಮ್ಮನೆ ಆಗ್ಬಿಟ್ಟೈತೆ. ಇವಾಗ ಸಕ್ಕತ್ತಾಗಿ ಇದು ಮಾಡಿದ್ದಾರೆ. ಅದಕ್ಕೆ ಹೇಳೋದು ಹಳ್ಳಿನೇ ನೆಮ್ಮದಿ ಅಂತ. ಮೇನ್ ರೋಡು. ಮರ ನೋಡಿ, ಈ ಹಳೆ ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ, ಒಂಥರ ದೆವ್ವದ ಸೀನು ಅದು ಇದು ಆ ಥರ ಐತೆ. ಅಷ್ಟೇ ಅಲ್ಲ, ನಾವಿರೋ ಜಾಗ ತರಳು ಎಸ್ಟೇಟ್ ಗೋಪಾಲ್ಪುರ.
ಗಣಪತಿ 11ನೇ ವರ್ಷ. ಮರ ಅಂತೂ ಹೆವಿ ದೊಡ್ಡದು, ದೂರನೇ ತೆಗಿಬೇಕು, ಫುಲ್ ಅಂತೂ ಹಿಡಿಯೋಕ್ಕಾಗಲ್ಲ ಆ ಥರದಿಂದ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಗಾಯ್ಸ್, ತರಳುಕೆರೆಗೆ ಹೋಗ್ತಿದ್ದೀವಿ.
ಹಾಂ ಹೇಳು, ಚೆನ್ನಾಗಿ ಹೇಳ್ತೀಯ ನೋಡಿ, ಹೇಳ್ತಾನೆ ಹೇಳು.
ಬೇಡಪ್ಪ,
ಅಯ್ಯ ನೋಡಿ ಇವನೇನೆ, ಇವನ್ನೆಲ್ಲಾರು ಸಿಕ್ಕರೆ ನೋಡಿ.
ಹೇಗೆ ಬೇಡ.
ಅಯ್ಯ ನೋಡಿ, ಇವನ್ ಮೇಲೆ ಕೇಸ್ ಹಾಕ್ರಿ. ಮೊಬೈಲ್ ಕಿತ್ಕೊಳಕ್ ಬರ್ತಾ ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದು ಮೊಬೈಲ್ ಕಿತ್ಕೊಳಕ್ಕೆ? ಹಾಂ, ಯಾರು ನಿಂಗೆ ಅಧಿಕಾರ ಕೊಟ್ಟಿದ್ದು ಹೇಳ್ರಿ? ಯಾರ್ರೀ ಅಧಿಕಾರ ಕೊಟ್ಟಿದ್ದು ನಿಮಗೆ? ಹಾಂ, ಮೊಬೈಲ್ ಕಿತ್ಕೊಳಕ್ ಬಂದವ್ರೆ ನೋಡ್ರಿ.
Let see the.
ಹಾಂ, ಬರೀ ಕಮಲನೇ ಐತೆ ಕೆರೆ ತುಂಬ ಫುಲ್ಲು.
ಬಾಗಿರಿ ಈ ಕಡೆ.
ಬನ್ನಿ ಇನ್ನೂ ಹೇಳ್ತವ್ರೆ ನೋಡಿ, ಇವ್ರು ಈ ಊರವ್ರೆ. ಏನಾದ್ರು ಡೌಟ್ಸ್ ಇದ್ದರೆ ಇವ್ರ ನಂಬರ್ನ ಹಾಕ್ತೀನಿ, ತಗೊಳ್ಳಿ. ಹಾಕ್ಲಾ ರಾಜ?
ಇದು ಕ್ಯಾಪ್ಚರ್ ನೋಡು ಗಿರಿ, ಗಿರಿ ವೇವ್ ನೋಡು.
ಈಗ ನೋಡಿ, ಓಹೋ ಹೋ ಹೋ ಹೋ, ಫುಲ್ಲು ತಾವ್ರೆ, ಅರೆ ಕೀಳಂಗಿಲ್ಲ, ಅದಕ್ಕೆ ಇನ್ನೂ ಇಷ್ಟೊಂದವೆ
ಈ ಥರ ವ್ಯೂನ ಬಿಟ್ಟು ಹೋಗ್ತಿದೆಯಲ್ಲ. ಆ ಕಡೆ ಅವ್ರು ಏನು ಮಾಡ್ತಾರೆ ನೋಡೋಣ.
ನೋಡು. ಓಹೋ ಹೋ ಹೋ, ಪರವಾಗಿಲ್ಲ, ಅಲ್ಲಿ ದನ ಎಮ್ಮೆ ಎಲ್ಲ ಬರ್ತವೆ ಮೇಯ್ಕೊಂಡು ಹೋಗೋಕ್ಕೆ. ಹ್ಞೂ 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 ಪರವಾಗಿಲ್ಲ, ಇದರಿಂದ ಇಲ್ಲಿ ಬೈಕ್ವರೆಗೂ ತಂದವ್ರೆ. ಹ್ಞೂ, ಸುಮಾರಾಗೈತೆ ಜಾರಿ. ಓಹೋ, ಇಲ್ಲಿ ಇನ್ನೂ ಇದೆ, ಬನ್ನಿ ನೋಡೋಣ.
ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ಫುಲ್ಲು.
ಅವ್ರು ಏನು ಮಾಡ್ತಾ ಇದಾರೆ ನೋಡ್ಕೊಂಬರೋಣ.
ನಡಿ ನಡಿ ಹೋಗೋಣ.
ಅವ್ರು ಏನು ಮಾಡ್ತಾ ಇದಾರೆ ನೋಡೋಣ.
ಎಲ್ಲ ಹೂವು ಕೀಳ್ತವ್ರೆ. ಆದ್ರೆ ಇಲ್ಲೆಲ್ಲ ಹುಷಾರಾಗಿ ಹೋಗ್ಬೇಕು, ಹಾವೆಲ್ಲ ಅಕ್ಕಪಕ್ಕನೇ ಇರ್ತವೆ, ಹೇಳೋಕ್ಕಾಗಲ್ಲ. ಓಹೋ ಹೋ ಹೋ. ನೋಡಿ, ನೋಡಿ ನಮ್ಮನ್ನು ಕೇಳಬೇಡ ಅಂದ್ಬಿಟ್ಟು ಅವರೇ ಕೇಳ್ತವ್ರೆ ಹೂವನ. ಇನ್ನು ಆ ಕಡೆ ಎಲ್ಲ ಅವರಪ್ಪ ಜನ.
ಮಾರ್ಕೆಟ್ಗೆ ಹಾಕ್ಬೋದಲ್ಲ.
ನೋಡಿ ತೆಪ್ಪಲ್ಲಿ ಒಂದು ಚಾನ್ಸ್ ಕೊಟ್ಟರೆ ಹಿಂಗಿರುತ್ತೆ ಸುತ್ತಾಡಕ್ಕೆ ಆ ಥರ. ಹಾಂ ನೋಡಿ ಹೂವು ಎಲ್ಲ ಕೀಳ್ತವ್ರೆ, ನಮಗೆ ಕೇಳಬೇಡ ಅಂದ್ಬಿಟ್ಟು.
ನೋಡಿ ಅಲ್ಲಿಂದ ಡೌನಿಂದ ಹಂಗೆ ಅಪ್ ಬಂದು ಫುಲ್ಲು ಅದೇ ಎಲ್ಲ ಎಸ್ಟೇಟ್ ಆಗಿದೆ. Same to same. ಕುರಿಗಳೆಲ್ಲ ಮೇಯ್ತಾವೆ. ಕುರಿ ಎಲ್ಲ ಸೈಟ್ ಮಾಡ್ತಾವ್ರೆ. ಇನ್ನು ಮುಂದೆ ಇದೆಲ್ಲ ನೋಡಕ್ ಸಿಗುತ್ತೋ ಇಲ್ವೋ, ಚೆನ್ನಾಗಿ ನೋಡ್ಕೊಂಬಿಡಿ. ಇನ್ನು ಹೋಗ್ತಾ ಹೋಗ್ತಾ ನಮಗೆ ಸಿಗೋದೆಲ್ಲ ಬರೀ ಬಿಲ್ಡಿಂಗು, ಈ ತಾರ್ ರೋಡ್ಗಳು ಅದೇ ಸಿಗೋದು. ಆಮೇಲೆ ಗಿಡ ಮರ ಎಲ್ಲ ಈ ಥರ ಫೋನು ಗೀನು ಬುಕ್ಕು ಅದರಲ್ಲೇ ನೋಡ್ಬೇಕಾಗುತ್ತೆ. ನೀವು ಹೋಗ್ತಾ ಇದ್ರೆ ಕರ್ಕೊಂಡು ಹೋಗ್ತಾನೆ ಐತೆ, ಎಲ್ಲಿ ಹೋಗ್ತಾ ಇದೆಯೋ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೇ.
ಯಾವುದೋ ಒಳ ಕಿಂಗ್ಫಿಶರ್ ಪಕ್ಷಿ ಇದ್ದಂಗೈತೆ. ಕಿಂಗ್ಫಿಶರ್ ಅಂದ್ರೆ ಅದ್ರ ಮೇಲೆ ಒಂದು ಇರ್ತಾನೆ. ಯಾರೋ, I think this is sparrow. Sparrow ಇದು ಅದು ಹಾಕಿದ್ರೆ ಎರಡು ಕ್ಯಾಫ್. ಪಕ್ಷಿ ಕೂಗೋದು ಎಷ್ಟು ಚೆನ್ನಾಗಿ ಕೇಳಿಸುತ್ತೆ. ನವಿಲು ಎಲ್ಲ ಕೂಗ್ತಾವೆ. ಹೋ ಹೋ ಹೋ. Time times foolish. And people. ಯಾವುದೋ ಊರಿಗೋ ಬಂದ್ಬಿಟ್ಟೆ. ಹಂಗೆ ಬರ್ತಾ ಬರ್ತಾ ಯಾವುದೋ ಊರಿಗೆ ಬಂದ್ಬಿಟ್ಟು. This is temple. ಪಕ್ಷಿ ಕೂಗ್ತಾನೆ ಅವೆ, ಆದ್ರೆ ಎಲ್ಲ ಐತೆ ಅಂತಾನೆ ಗೊತ್ತಾಯ್ತಿಲ್ಲ. ನೋಡಿ, ಮನೆ ಏನ್ ಸೂಪರ್ ಕಟ್ಟಿದ್ದಾರೆ, ಯಾರ ಕಾಟನೇ ಇಲ್ಲ. ಇಲ್ಲೆಲ್ಲ ಐತೆ, ಸೂಪರ್ ಆಗಿದೆ, ಸರ್ಕಾರ ಕಟ್ಟಿದ್ದಾರೆ. ಅವ್ರ ಲೈಫ್ ನೋಡಿ, ಒಂದ್ ಮನೆ ಅಕ್ಕಪಕ್ಕ ಎಲ್ಲ ತೋಟ, ಇದಕ್ಕಿಂತ ಇನ್ನೇನ್ ಬೇಕು? ಈ ಮೂವಿ ಶೂಟಿಂಗ್ ಮಾಡ್ತಾರಲ್ಲ, ಸೇಮ್ ಮೂವಿ ಮಕ್ಕಳು ಮನೆ ಇದ್ದಂಗೈತೆ.
ಮುನೇಶ್ವರ ದೇವಸ್ಥಾನ. ಆದ್ರೂ ಎಲ್ಲಿ ಕಟ್ಟಿದಾರಪ್ಪ? ಗಣಪತಿ. ಎಲ್ಲ ಕೈ ಮುಗಿರಿ ಬಾಸ್. ಅಷ್ಟೇ, ಇನ್ನು ಕೆಳಗಿಲ್ಲ. ಚೆನ್ನಾಗೈತೆ. ಹೂವ ನೋಡಿ ನಗ್ತಾ ಐತೆ.
ಮಸ್ತಿದೆಪ್ಪ.
ಜಾಗ ಮಾತ್ರ ಮಸ್ತಿದೆ. ಇಂಥ ಕಡೆ ಮನೆ ಮಾಡ್ಕೊಂಬಿಡ್ಬೇಕು, ನೆಮ್ಮದಿಯಾಗಿ, ಯಾರ ಕಾಟ ಇರಲ್ಲ, ನೆಮ್ಮದಿಯಾಗಿರ್ಬೋದು. ಏನಿರುತ್ತೋ ಇಲ್ವೋ, ನೆಮ್ಮದಿ ಅಂತೂ ಇದ್ದೇ ಇರುತ್ತೆ.
ನರ್ಸರಿ ಅಲ್ವಾ ಇದು?
ಹಾಂ, ಹಾಗೆ ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ಸೇಮ್ ಒಳ್ಳೆ ಮಡಿಕೇರಿಗೆ ಬಂದಂಗೆ ಐತೆ. ಇನ್ನೂ ಮಳೆ ಏನಾರು ಆಗ್ಬಿಟ್ಟಿದ್ದೀರ ಮಾತ್ರ ಇನ್ನೂ ಫುಲ್ಲು ಸಿಕ್ಕಾಪಟ್ಟೆ ಮಸ್ತಾಗಿರೋದು.
ಮಸ್ತ್.
ಪರವಾಗಿಲ್ಲ, ಬೆಟ್ಟ ಎಲ್ಲ ಕಾಣ್ತವೆ, ನಾನ್ ನೋಡೇ ಇಲ್ಲ. ಓಹೋಹೋ, ಮೇ ಬಿ ಇಲ್ಲಿ ಏನೋ ಕಟ್ತಾ ಇರ್ಬೋದು, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಸಿರಂಗಿದ್ದಾರೆ. ಆದರೆ ಈ ಮನೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾರ್ದೋ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಅದು ಒಳ್ಳೆ ಪ್ಲೇಸಲ್ಲಿ ಐತೆ.
ಜ್ಯೂಸ್ ಮಾಡಕ್ಕೆ ಲೆಮನ್.
ಏನಿದು, ಏನೋ ಹಣ್ಣೇನೋ ಬಿದ್ದಿರಂಗಿದೆ. ಓಹೋ, ಒಳಗೆ ಏನು ಹಿಂಗಿದೆ.
ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಮಾಡೋರೆ.
ಹಿಂಗೆ ನಿನ್ ಫೋನ್ ಮೇಲೆ ಹಾರ್ಕೊಂಡು ಅದು ಬಿಡಿ.
ಸೂರ್ಯ. ಹ್ಮ್ ಹ್ಮ್ ಹ್ಮ್. ಈ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಮಾಡಿದ್ದಾರೆ. ಭತ್ತ, ನಾಟಿ ಭತ್ತ. ಕಬ್ಬು ಪರವಾಗಿಲ್ಲ, ಇರೋದು ಇಷ್ಟಿಷ್ಟು ಜಾಗದಲ್ಲೇ ಮನೆ ಮುಂದೆ ಎಷ್ಟು ಚೆನ್ನಾಗಿ ಹಾಕ್ಕೊಂಡವ್ರೆ. ಎಲ್ಲ ಲೇಔಟ್ ಮಾಡ್ತಾವ್ರೆ ಸೈಟ್ಗಳು, ಅದಕ್ಕೆ ಇನ್ನೇನು ಮಾಡ್ತಾರೆ. ಹ್ಮ್.
ಅದು ವಿಡಿಯೋ ಮಸ್ತ್ ಇತ್ತು.
Oh my God! Wow!